Hi hello friends, welcome back to my channel. Friends ನೋಡ್ರಿ, ಇವತ್ತಿನ ಈ ವಿಡಿಯೋ ಒಳಗೆ ನಾನು ನಿಮ್ಮ ಜೊತೆ ಎರಡು ಥರ ಪಲ್ಯನ ಶೇರ್ ಮಾಡ್ಕೊಳತ್ತೀನಿ. ಫಸ್ಟಿಗೆ ಇಲ್ಲಿ ನಾನು ಶೇರ್ ಮಾಡ್ಕೊಳತ್ತಿರೋದು avarekayi ಮತ್ತು ವಟಾಣಿ ಮಿಕ್ಸ್ ಮಾಡಿ ಮಾಡಿದ ಪಲ್ಯನ ಶೇರ್ ಮಾಡ್ಕೊಳತ್ತೀನಿ. ಒಂದು ಕಡಾಯಿ ಇಟ್ಕೊರಿ, ಕಡಾಯಿಗೆ ಸ್ವಲ್ಪ ಎಣ್ಣೆ ಬಿಸಿ ಆದ್ಮೇಲೆ ಎಣ್ಣೆ ಹಾಕೋರಿ. ಎಣ್ಣೆ ಬಿಸಿ ಆದ್ಮೇಲೆ ಸಾಸಿವೆ ಜೀರಿಗೆ ಹಾಕೊಂಡು ಹಾಕೋರಿ. ನೆಕ್ಸ್ಟ್ ಅದಕ್ಕೆ ಈರುಳ್ಳಿ ಹಂಗೆ ಕರಿಬೇವು ಸೊಪ್ಪು ಹಾಕ್ಕೊಂಡು ಸ್ವಲ್ಪ ನೀಟಾಗಿ ಬಾಡಿಸ್ಕೊರಿ. ಬಾಡ್ಸ್ಕೊಂಡಾದ್ಮೇಲೆ ಒಂದು ಸ್ವಲ್ಪ ಅರಿಶಿನ ಪುಡಿ ಆಮೇಲೆ ಖಾರದ ಪುಡಿ ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಅದಾದ್ಮ್ಯಾಕ ನೆಕ್ಸ್ಟ್ ಅವ್ರಿಕಾಳು ಆಮೇಲೆ ಕುದಿಸಿಟ್ಕೊಂಡಂಥ ಗ್ರೀನ್ ಪೀ ಅಂದ್ರೆ ವಟಾಣಿನ ಹಾಕೋರಿ. ಅದ್ರೊಳಗೆ ನಾನು ಸ್ವಲ್ಪ ಕಾಲಿಫ್ಲವರ್ನ ಕೂಡ ಕುದಿಸಿ ಮಿಕ್ಸ್ ಮಾಡ್ಕೊಂಡೀನಿ, ಯಾಕಂದ್ರೆ ಟೇಸ್ಟ ಚೆನ್ನಾಗಿ ಬರ್ತೈತಿ. ಸೊ ಅದ್ರ ಸಲುವಾಗಿ ಮಿಕ್ಸ್ ಮಾಡ್ಕೊಂಡೀನಿ. ಇವತ್ತು ನೋಡ್ರಿ ಹನ್ನೊಂದು ಹನ್ನೊಂದು ಅಂದ್ರೆ ಇವತ್ತು ಮ್ಯಾನಿಫೆಸ್ಟ್ ಡೇ ಅಂತ ಅನ್ಕೋರಿ. ಮ್ಯಾನಿಫೆಸ್ಟೇಷನ್ ಮಾಡಿ ಮಾಡ್ಕೋತಾರೆ ನೋಡ್ರಿ. ಅಂದ್ರೆ ಯಾವುದೋ ಒಂದು ನಮ್ಮ ಮನಸ್ಸಿನಲ್ಲಿ ಇದ್ದದ್ದು ಆಗ್ಬೇಕಾದ್ರೆ ಮ್ಯಾನಿಫೆಸ್ಟೇಷನ್ ಅಂತ ಹೇಳಿ ಮಾಡ್ಕೋತಾರು. ಸೊ ಇವತ್ತು ಅದೈತಿ, ಯಾರೆಲ್ಲ ಅದನ್ನು ಮಾಡ್ಕೊಳತ್ತೀರಿ ಮಾಡ್ಕೋರಿ. ಯಾಕಂದ್ರೆ ಸೊ ನಾನು ಅದನ್ನು ಮಾಡ್ಕೊಂಡೀನಿ. ಹನ್ನೊಂದು ಗಂಟೆ ಹನ್ನೊಂದು ನಿಮಿಷಕ್ಕೆ ಅದನ್ನು ಮಾಡ್ಕೋಕೆ ಸ್ಟಾರ್ಟ್ ಮಾಡಬೇಕು ರಾತ್ರಿ ಮತ್ತು ಬೆಳಗ್ಗೆ. ಆಮೇಲೆ ಈ ಪಲ್ಯಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸ್ವಲ್ಪ ಬಾಡ್ಸ್ಕೊಂಡಾದ್ಮೇಲೆ ಸ್ವಲ್ಪ ನೀರು ಹಾಕೋರಿ. ನೀರು ಹಾಕ್ಕೊಂಡು ಕುದಿಸ್ಕೊರಿ, ಟೇಸ್ಟು ಸಖತ್ತಾಗಿ ಬರ್ತೈತಿ. ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಉದುರ್ಸ್ಕೊರಿ. ಈ ರೀತಿ ಮಿಕ್ಸ್ ಮಾಡ್ಕೊಂಡು ನೀರು ಹಾಕೋರಿ. ನೋಡ್ರಿ, ಹಂಗೆ ಮ್ಯಾನಿಫೆಸ್ಟೇಷನ್ ಬಗ್ಗೆ ಹೇಳತ್ತೀನಿ. ನಾ ಇದ ಫಸ್ಟ್ ಟೈಮ್ ಈ ಮ್ಯಾನಿಫೆಸ್ಟೇಷನ್ ಟ್ರೈ ಮಾಡತ್ತೀನಿ. ಏನಿತ್ತು ಏನಿಲ್ಲ ಅಂಥೇಳಿ ನಾನು ನೆಕ್ಸ್ಟ್ ವ್ಲಾಗ್ ಒಳಗೆ ಅಂದ್ರೆ ಒಂದು ಯಾವ್ದಾರ ರೆಸಿಪಿ ಜೊತೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಅದನ್ನು. ಅದು ಆಗಿರ, ಯಾಕಂದ್ರೆ ಟ್ವೆಂಟಿ ಒನ್ ಡೇಸ ಮ್ಯಾನಿಫೆಸ್ಟೇಷನ್ ಮಾಡೋದೈತಿ. ನೆಕ್ಸ್ಟ್ ಇನ್ನೊಂದು ಕಡಾಯಿ ಇಟ್ಕೊಂಡು ಕಡಾಯಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸಿವೆ ಜೀರಿಗೆ ಹಾಕ್ಕೊಂಡು ಕರಿಬೇವು ಸೊಪ್ಪು ಹಾಕ್ಕೊಂಡು ಕರಿಬೇವು ಸೊಪ್ಪು ಸಾಸಿವೆ ಜೀರಿಗೆ ಎಲ್ಲ ಸಿಡಿದ ಮೇಲೆ ಕಟ್ ಮಾಡಿಟ್ಟಂಥ ಈರುಳ್ಳಿನ ಸೇರಿಸ್ಕೋಬೇಕು ನೋಡ್ರಿ. ಅಲ್ಲಿ ತನಕ ಮತ್ತೆ ಮ್ಯಾನಿಫೆಸ್ಟೇಷನ್ ಬಗ್ಗೆ ಮಾತಾಡೋನು. ಮ್ಯಾನಿಫೆಸ್ಟೇಷನ್ ಏನಂದ್ರೆ ನಮ್ಮ ಮನಸ್ಸಿನಾಗ ಏನೋ ಒಂದು ನಾವು ಅಂದ್ಕೊಂಡ ಅದನ್ನು ಮನಸ್ಸಿನ ಮುಖಾಂತರ ಇದು ಒಂದು ಟೈಮ್ ಅಂತ ಇರ್ತೈತಿ, ಆ ಟೈಮ್ ಒಳಗೆ ನಾವು ಮಾಡ್ಕೊಳ್ಳೋದನ್ನು ಮ್ಯಾನಿಫೆಸ್ಟೇಷನ್ ಅಂತ ಕರಿತಾರೆ. ಇದನ್ನು ಬರೀದ್ರ ಮೂಲಕ ಕೂಡ ನಾವು ಮಾಡ್ಕೋಬೋದು ರೀ. ಇದರಿಂದ ನಾವು ಮನಸ್ಸಿನಲ್ಲಿ ಏನು ಅಂದ್ಕೊಂಡಿರ್ತೀವಲ್ಲ ಸಂಕಲ್ಪಗಳು ಅವು ಆಗ್ತಾವಂತ ಹೇಳ್ತಾರೆ. ಎಷ್ಟರ ಮಟ್ಟಿಗೆ ನಿಜ ಅಂಥೇಳಿ ನಾ ಇದೇ ಸಲ ಫಸ್ಟ್ ಟೈಮ್ ಮ್ಯಾನಿಫೆಸ್ಟೇಷನ್ ಮಾಡ್ಕೊಳತ್ತೀನಿ. ಅದೆಲ್ಲರಿ ನಿಜ ಆಗಿದ್ರೆ ನಿಮ್ಮ ಜೊತೆ ಕೂಡ ನಾನು ಶೇರ್ ಮಾಡ್ಕೋತೀನಿ. ಬರ್ರಿ ಈಗ ಪಲ್ಯ ಕಡೆ ಹೋಗುನು. ಪಲ್ಯಕ್ಕೆ ಈರುಳ್ಳಿ ಹಾಕಿ ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೊಂಡು ನೆಕ್ಸ್ಟ್ ಬದ್ನಿಕಾಯಿ ತೊಳೆದು ಇಟ್ಕೊಂಡಿನಿ ನೋಡ್ರಿ. ಒಂದೆರಡು ಬದ್ನಿಕಾಯಿ ತೊಗೊಂಡೀನಿ ಅಷ್ಟೆ. ಹಾಂ, ಈ ರೀ ಬದ್ನಿಕಾಯಿ ಪಲ್ಯಕ್ಕೆ ಅದು ಇದು ಅಂಥೇಳಿ ಏನು ಬೇಕಾಗಿಲ್ಲ ನೋಡ್ರಿ. ಅಂದ್ರೆ ಶೇಂಗಾ ಹಾಕ್ತಾರು, ಶೇಂಗಾ ಕೊಬ್ಬರಿ ಮಿಕ್ಸ್ ಮಾಡಿ ಹಾಕ್ತಾರು. ಬಟ್ ಫ್ರೆಶ್ ಬದ್ನಿಕಾಯಿ ಇದ್ರೆ ಅದೆಲ್ಲ ನಮ್ಗೆ ಬೇಕಾಗಂಗಿಲ್ಲ. ಸೊ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋರಿ, ಸ್ವಲ್ಪ ಅರ್ಶಿನ ಪುಡಿನ ಹಾಕೋರಿ. ಹಾಕೊಂಡಾದ್ಮೇಲೆ ಬದ್ನಿಕಾಯಿಯನ್ನು ಹಾಕ್ಕೊಂಡು ಬಾಡಿಸ್ಕೋಬೇಕು. ನೆಕ್ಸ್ಟ್ ಅದಕ್ಕಿಂತ ಮುಂಚೆ ಸ್ವಲ್ಪ ಖಾರನ ಮಿಕ್ಸ್ ಮಾಡ್ಕೊಂಡು ಹಾಕೋದ್ರಿಂದ ಟೇಸ್ಟ್ ಇನ್ನೂ ಚೆನ್ನಾಗಿ ಬರ್ತೈತಿ. ಮತ್ತು ಬದ್ನಿಕಾಯಿನ ಕಂಪ್ಲೀಟಾಗಿ ಕುದಿಸ್ಕೊಳಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ಬಿರ್ಸಂದ್ರೆ ಇನ್ನೂ ಕುದಿಬೇಕು ಅನ್ನೋದು ಇರ್ತೈತೆ ನೋಡ್ರಿ. ಇನ್ನೂ ಕುದಿಬೇಕಾಗಿತ್ತು ಅಂದ್ರೆ ಸ್ವಲ್ಪ ಬಿರ್ಸು ಇರಬೇಕು. ಅಷ್ಟರ ತನಕನೂ ಇದನ್ನು ಕುದಿಸ್ಕೊಂಡು ಸ್ವಲ್ಪ ನೀರು ಹಾಕಿ ಕುದಿಸ್ಕೊಂಡು ರುಚಿಗೆ ತಕ್ಕಷ್ಟು ನೀವು ಸಕ್ಕರೆನ ಇದಕ್ಕೆ ಆ್ಯಡ್ ಮಾಡ್ಕೋಬೇಕು. ಸಕ್ಕರೆ ಯಾಕೆ ಆ್ಯಡ್ ಮಾಡ್ಕೋಬೇಕಂದ್ರೆ ಇದಕ್ಕೆ ಉಪ್ಪು ಮತ್ತು ಖಾರ ಜಾಸ್ತಿ ಆಗಿದ್ರೆ ಅದು ಕಂಪ್ಲೀಟಾಗಿ ಸಕ್ಕರೆ ಹಾಕೋದ್ರಿಂದ ಬ್ಯಾಲೆನ್ಸ್ ಆಗ್ತೈತಿ. ನಿಮ್ಗೆ ಸಕ್ಕರೆ ಇಷ್ಟ ಇಲ್ಲ ಅಂದ್ರೆ, ಸಕ್ಕರೆ ಹಾಕಲ್ದವ್ರು ಇದ್ರಂದ್ರೆ, ನಿಮ್ಮ ಮನೆ ಶುಗರ್ ಪೇಷಂಟ್ ಯಾರಾದರೂ ಇದ್ರೆ ಸೊ ಅದಕ್ಕೆ ನೀವು ಬೆಲ್ಲ ಕೂಡ ಯೂಸ್ ಮಾಡ್ಕೋಬೋದು. ಯಾಕಂದ್ರೆ ಆರ್ಗ್ಯಾನಿಕ್ ಬೆಲ್ಲ ಸಿಗ್ತೈತಿ ಈಗ ಬ್ಲ್ಯಾಕ್ ಕಲರ್, ಅದನ್ನು ನೀವು ಯೂಸ್ ಮಾಡ್ಕೋಬೋದು. ಈಗ ನೋಡಿರಿ, ಸ್ವಲ್ಪ ಬದ್ನಿಕಾಯಿ ಲೈಟಾಗಿ ಕುದಿಬೇಕು ಅಷ್ಟನ್ನು ನಾನು ಇಲ್ಲಿ ನೀ ನೀರನ್ನು ಆ್ಯಡ್ ಮಾಡ್ಕೊಂಡೀನಿ. ಈಗ ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಇದನ್ನು ಮುಚ್ಕೋತೀನಿ. ಅಂದ್ರೆ ಇದ್ರ ಮ್ಯಾಗ ಲಿಡ್ಡನ್ನು ಕ್ಲೋಸ್ ಮಾಡ್ಕೋತೀನಿ. ಅಲ್ಲಿ ತನಕ ಮತ್ತು ಮ್ಯಾನಿಫೆಸ್ಟೇಷನ್ಗೆ ಹೋಗೋಣ. ಮತ್ತು ಮ್ಯಾನಿಫೆಸ್ಟೇಷನ್ ಬಗ್ಗೆ ನಾನು ಕಂಪ್ಲೀಟಾಗಿ ಇನ್ನೊಂದು ವಿಡಿಯೋದಾಗ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇದು ಟ್ವೆಂಟಿ ಒನ್ ಡೇಸ್ ಇವತ್ತಿಂದನೇ ಸ್ಟಾರ್ಟ್ ಆಗತೈತಿ. ಹನ್ನೊಂದು ಹನ್ನೊಂದು ಅಂತ ಹೇಳಿ ಹನ್ನೊಂದು ಗಂಟೆ ಹನ್ನೊಂದು ನಿಮಿಷಕ್ಕೆ ಬ್ರಹ್ಮಾಂಡದ ಬಾಗಿಲು ತೆರೆದೈತೆ ಅಂತೇಳಿ ಆಲ್ಮೋಸ್ಟ್ ಎಲ್ಲ ಯೂಟ್ಯೂಬರ್ಗಳು ಕೂಡ ಈ ಬಗ್ಗೆ ವಿಡಿಯೋನ ಮಾಡಿ ಹಾಕ್ಯಾರು. ನಿಮಗೂ ಕೂಡ ಇಂಟ್ರೆಸ್ಟ್ ಇದ್ದರೆ ಚೆಕ್ ಮಾಡಿರಿ. ಈ ವಿಡಿಯೋ ನೋಡಿದ್ಕೆ thank you for watching.